ಅರೆ, ಯಾರು ನೀವು? ದಿನ ಇಲ್ಲೇ ಇರ್ತೀರಲ್ಲ? ಅಂಕಲ್, ದಿನ ನಾಟಕದ ಪ್ರಾಕ್ಟೀಸ್ ಸಂದರ್ಭದಲ್ಲಿ ಬಂದು ಕೂತಿರ್ತೀರಾ, ನೀವ್ ಯಾರು? ನಿಮ್ಮ ಹೆಸರೇನು?
ನನ್ನ ಹೆಸರು ರಾಜ್, ರಂಗಭೂಮಿಯ ನಟ ರಾಜ್.
ಓ, ನೀವು ಹಾಗಾದ್ರೆ ಕಲಾವಿದ್ರು ನೀವು ನಮ್ಮ ನಾಟಕದಲ್ಲಿ ಪಾತ್ರ ಮಾಡ್ಬೋದಲ್ವಾ?
ಹೌದು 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 ಮಾಡಿ.
ಹೌದು ಹೌದು, ನಾಳೆ ಪ್ರಾಕ್ಟೀಸ್ ಶುರುವಾಗೋ ಹೊತ್ತಿಗೆ ನೀವು ಬಂದ್ರೆ ನಿರ್ದೇಶಕರಿಗೆ ನಾವು ನಿಮ್ಮ ಪರಿಚಯ ಮಾಡ್ಕೊಡ್ತೀವಿ.
ಮಗು, ನನ್ನ ಪರಿಚಯ ಈ ಮೊದಲೇ ನಿಮ್ಗಿದ್ದಿದ್ರೆ ಬಹುಶಃ ನೀವು ಅಭಿನಯಿಸ್ತಾ ಇರೋ ನಾಟಕದಲ್ಲಿ ನನ್ನನ್ನ ಪಾತ್ರ ಮಾಡಲಿಕ್ಕೆ ಕರಿತಿದ್ರೋ ಇಲ್ವೋ ನನಗೆ ಗೊತ್ತಿಲ್ಲ. ಸ್ನೇಹಿತರೆ, ನಿಮ್ಮ ನಾಟಕ ಈಗ ಪ್ರಾರಂಭ ಆಗಿದೆ. ನನ್ನ ಜೀವನದ ನಾಟಕ ಮುಗಿದು ಹೋಗಿದೆ ಮಕ್ಕಳೇ.
ಒಗ್ಗಟ್ಟಿನಾಗೆ ಮಾತಾಡ್ತಾ ಇದ್ದೀರಲ್ಲ.
ನನ್ನ ಮಾತು ನಿಮಗೆ ಒಗಟು, ನನಗೆ ಅದು ನಡಿಗೆ. ಅದು ಒಗಟಿನಂತೆ ಬಿಡಿಸಲಾಗದ, ಪರರಿಗೆ ಬಡಿಸಲಾಗದ ಆಹಾರದ ಬುತ್ತಿ. ಅದನ್ನ ಹೊತ್ತು ನಾನು ನಡೀತಾನೇ ಇರಬೇಕು, ದೂರ, ಬಲು ದೂರ.
ಕ್ಷಮಿಸಿ ಕ್ಷಮಿಸಿ, ನಾನು ನನ್ನ ವಿಚಾರನೇ ಮಾತಾಡ್ತಾ ನಿಂತೆ. ಆ, ಸರಿ, ಆ, ನೀವೆಲ್ಲ ಸೇರಿ ನಾಟಕ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಲ್ಲ, ಯಾವ ನಾಟಕ ಮಾಡ್ತಾ ಇದ್ದೀರಾ?
ನಾಟಕದ ಹೆಸರು ಪ್ರಹ್ಲಾದ ಚರಿತ್ರೆ.
ಯಾರು ಬರ್ದಿರೋದು?
ಪ್ರೊಫೆಸರ್ ಪಾಂಡುರಂಗರಾಯರ ರಚನೆ.
ಯಾವಾಗ ನಿಮ್ಮ ನಾಟಕ?
ಕಾಲೇಜಿನ ವಾರ್ಷಿಕೋತ್ಸವದ ಸಮಾರಂಭದ ದಿನ. ಹಾ, ಆ ದಿನ ನಾವು ಪ್ರಹ್ಲಾದ ಚರಿತ್ರೆ ನಾಟಕ ಮಾಡಿ ತಯಾರಾಗ್ತಾ ಇದ್ದೀವಿ.
ಆಸಕ್ತಿ ಇದ್ದವರು ಯಾರ್ ಬೇಕಾದ್ರೂ ಬಂದು ನಮ್ ತಂಡ ಸೇರ್ಕೋಬಹುದು ಅಂತ ನಮ್ಮ ಡ್ರಾಮಾ ಮಾಸ್ಟರ್ ಹೇಳಿದ್ದಾರೆ.
ಹೌದು ಹೌದು ಹೌದು. ಪ್ರಹ್ಲಾದ ಚರಿತ್ರೆ, ಪ್ರೊಫೆಸರ್ ಪಾಂಡುರಂಗರಾಯರ.